ಸರಿ, ನನ್ನ ಇನ್ನು ಮುಂದೆ ಧರ್ಮಕ್ಕೆ, ಇನ್ನು ಮುಂದೆ ನಾವಿಬ್ಬರು.
ಪಾವನ ನಿನ್ನ ನೆನೆದ.
ಆದರ್ಶ ದಾಂಪತ್ಯ ನಿಮದಾಗಲಿ, ಮಂಗಳ ಆರತಿ ನಿಮದಾಗಲಿ ಆಗಲಿ.
ನಗರ ಸ್ಪರ್ಧೆ ಪ್ರಥಮ ಬಹುಮಾನ ವಿಶ್ವನಾಥ್ ರೆಡ್ಡಿ ನಂಬರ್ 6, ದ್ವಿತೀಯ ಮೂರು ಶೆಟ್ಟಿ. ಧನ್ಯವಾದಗಳು. ಜನಸಂಘದ ಬಹುಮಾನದಲ್ಲಿ ಡಾಕ್ಟರ್ ವೀರೇಂದ್ರ ಬಹುಮಾನದಿಂದ ಜನಜಾಗೃತಿ ವೇದಿಕೆಯ ಮತ್ತೊಂದು ಶ್ರೀ ನಮಸ್ಕಾರ.
ಧರ್ಮಸ್ಥಳ ಕ್ಷೇತ್ರದಿಂದ ನಮ್ಮ ಬಿದಿರುಪೆ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಿದಿರುಪೆ ಗ್ರಾಮದಲ್ಲಿ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮ 7ನೇ ತಾರೀಕು ಸ್ಟಾರ್ಟ್ ಆಗಿ 14ನೇ ತಾರೀಕು ಈ ದಿನ ಮುಕ್ತಾಯ ಸಮಾರಂಭ ಆಗಿದೆ. ಇದರಲ್ಲಿ ಸುಮಾರು 55 ಜನ ಶಿಬಿರಾರ್ಥಿಗಳು ಬಂದಿದ್ದರು. ಆನೇಕಲ್ ತಾಲೂಕಿನಾದ್ಯಂತ ಸುಮಾರು ಬೇಗೂರಿಂದ ಹಿಡಿದು ಬೇಗೂರಿಂದ ಈ ಕಡೆ ಸರ್ಜಾಪುರ ಹೋಬಳಿ, ಆನೇಕಲ್ಲು, ಸುಮಾರು ಎಲ್ಲ ಆನೇಕಲ್ ತಾಲೂಕು ಪೂರ್ತಿ 55 ಜನ ಬಂದಿದ್ದರು. ಅದರಲ್ಲಿ ಒಂದು 5-6 ಜನಕ್ಕೆ ಅವರಿಗೆ ಹೆಲ್ತ್ ಇಶ್ಯೂ ಆಗಿ ಅವ್ರ ಮನೆಯವರು ಬಂದು ಕರ್ಕೊಂಡು ಹೋದರು. ಪೂರ್ವಕವಾಗಿ 49 ಜನ ಸುಮಾರು 7 ದಿವಸದಿಂದ ಇದ್ದು ಇವತ್ತು 8ನೇ ದಿವಸ ಇವತ್ತು ಎಲ್ಲ ಅವರಿಗೆ ಊಟದ ವ್ಯವಸ್ಥೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಯೋಗ, ವ್ಯಾಯಾಮ ಎಲ್ಲವನ್ನು ನಮ್ಮ ಧರ್ಮಸ್ಥಳ ಸಂಘದವ್ರ ಕಡೆಯಿಂದ ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿದರು. ಅದೇ ರೀತಿ ಸ್ಟಿಚಿಂಗು ಅವರಿಗೆ ಇದು ರಿಯಾಬ್ ಅಲ್ಲ, ಇದು ಪಾಠ ಶಾಲೆ. ಬೆಳಗ್ಗೆಯಿಂದ ಸಂಜೆವರೆಗೂ ಡ್ರಿಂಕ್ಸ್ ಮಾಡ್ತಾರಲ್ಲ ಅಂಥವ್ರನ್ನ ನಮ್ಮ ಧರ್ಮಸ್ಥಳ ಸಂಘದ ಕಾರ್ಯಕರ್ತರು ಊರೂರಲ್ಲಿ ಇದ್ದಾರೆ. ಅವರೇ ಕರ್ಕೊಂಬಂದು ಅವ್ರ ಹೆಂಡತಿಗಳಾಗಿರ್ಬೋದು, ಅವ್ರ ತಾಯಂದಿರು ಕರ್ಕೊಂಬಂದು ಇಲ್ಲಿ ನಮ್ಮ ಇಲ್ಲಿ ಬಿಟ್ಟರು. ಇಲ್ಲಿ ಅವ್ರನ್ನ ಮನಪರಿವರ್ತನೆ ಮಾಡಿದಂಥ ಕೆಲಸ ನಮ್ಮ ಬಿದಿರುಪೆ ಗ್ರಾಮ ಪಂಚಾಯಿತಿ ಮತ್ತು ಧರ್ಮಸ್ಥಳ ಸಂಘದವರು ಮತ್ತು ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಒಟ್ಟಾಗಿ ಸೇರಿ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅದೇ ವಿಶೇಷವಾಗಿ ನಮ್ಮ ತಿಮ್ಮಯ್ಯ ಸರ್ ಆಗಿರಲಿ, ವೀಣಾ ರಮೇಶ್ ಅವರಾಗಿರಲಿ, ಮತ್ತು ನಮ್ಮ ಡೇಟ್ರು ಎಲ್ಲರೂ ಒಟ್ಟಾಗಿ ಸೇರಿ ಎಲ್ಲ ಕೆಲಸ ಮಾಡಿದ್ದೀವಿ. ಈ ಕೆಲಸ ಮಾಡಿರೋದಕ್ಕೆ ನಮಗೆ ಒಂದು ತೃಪ್ತಿ ಇದೆ. ನಾನು ಇದಕ್ಕೆ ಅಧ್ಯಕ್ಷರು ಮಾಡಿದರು, ತಾಲೂಕು ಅಧ್ಯಕ್ಷರು. ಈ ತಾಲೂಕು ಅಧ್ಯಕ್ಷರು ಮಾಡಿದ್ದು ನನಗೊಂದು ತೃಪ್ತಿ ಆಯಿತು. ಎಲ್ಲ ಕರ್ಕೊಂಬಂದು ಸೇರಿಸಿ ಅವ್ರಿಗೊಂದು ಮನ ಪೂರೈತು. ನಾವು ಸಹ 8 ದಿವಸದಿಂದ ಬೆಳಗ್ಗೆ 6 ಗಂಟೆಗೆ ಬಂದರೆ ಹಾಲಿಂದ ಹಿಡಿದು ನೀರು, ಟೀ, ಮತ್ತು 9 ಗಂಟೆ ಗಂಟೆ ಇದ್ದು ಇಲ್ಲೇ ಊಟ ಮಾಡಿ ಮನೆಗೆ ಹೋಗಿ ಮಲ್ಗ್ತಾಯಿದ್ದು. ಅವ್ರ ಯೋಗಕ್ಷೇಮ ಕೇಳ್ತಾಯಿದ್ವಿ. ಮತ್ತು ಒಂದು ಇಬ್ಬರು ಮೂವರದು ಡೈವರ್ಸ್ ಆಗಿತ್ತು, ಅವ್ರು ಬರಲ್ಲ ಅಂತ ಹೇಳಿದ್ರು. ಅವ್ರ ಮನೆಗಳಿಗೆ ಫೋನ್ ಮಾಡಿ ಅವ್ರನ್ನ ಕರೆಸಿ ಅವ್ರ ಜೊತೆಯಲ್ಲಿ ಇವತ್ತು ಮದುವೆ ಥರ ಮಾಡಿ ನವಜೀವನಕ್ಕೆ ಹೆಜ್ಜೆ ಹಾಕ್ಸಿದ್ರಿ. ಮತ್ತು ಇವತ್ತು ಬೆಳಗ್ಗೆ ಇನ್ನೊಂದು ನಮ್ಮ ಆನಂದಾಚಾರ್ಯ ಅಂದ್ಬಿಟ್ಟು ಅವ್ರ ಮಿಸ್ಸಸ್ ನೆನ್ನೆ ಬಂದುಬಿಟ್ಟು ನನ್ನ ಗಂಡ ಸತ್ತರೆ ಸಾಯಲಿ ಬಿಟ್ಟರೆ ಬಿಡಲಿ ಅವ್ರು ಕುಡ್ದು ಅಂತ ಹೇಳಿದ್ರು. ನಾನು ಅವ್ರ ಮನೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಅವ್ರನ್ನೂ ಕರ್ಕೊಂಬಂದು ಒಂದು ಜೀವನಕ್ಕೆ ಎಲ್ಲ ಇದೇ ಥರ ಸುಮಾರು ಮಾಡಿದ್ದೀವಿ. ಅದೇ ಥರ ನಮ್ಮ ಕಾರ್ಯಕರ್ತರು ಎಲ್ಲ ಮಾಡಿದ್ದಾರೆ. ಇದಕ್ಕೆ ಮೇಲ್ವಿಚಾರಕರು ಪುಷ್ಪ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಬಿದಿರುಪೆಯಲ್ಲಿ ಮಂಜುಳಾ ಅವರು, ಎಲ್ಲ ಸಂಘ ಸಂಸ್ಥೆಗಳ ತಾಲೂಕಿನಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಕಷ್ಟಪಟ್ಟಿದ್ದಾರೆ. ಎಲ್ರಿಗೂ ಧರ್ಮಸ್ಥಳ ಸಂಘದ ಎಲ್ಲ SPಗಳಿಗೂ ಎಲ್ರಿಗೂ ಇದು ಕ್ರೆಡಿಟ್.
ಅಂತೇಳಿ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕರ ಕೈ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಬಿದರಗುಪ್ಪೆ ಗ್ರಾಮ, ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮದಲ್ಲಿ 1944ನೇ ಮದ್ಯವರ್ಜನ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಈಗಾಗಲೇ 1943 ಮದ್ಯವರ್ಜನ ಶಿಬಿರ ನಡೆಸಿ ಸುಮಾರು 1.5 ಲಕ್ಷಕ್ಕೂ ಮಿಕ್ಕಿ ಜನ ಕುಡಿತವನ್ನು ಬಿಟ್ಟು ಹೊಸ ಜೀವನವನ್ನು ಮಾಡ್ತಾ ಇದ್ದಾರೆ. ಈ ಶಿಬಿರ 7ನೇ ತಾರೀಕಿನಿಂದ ಶುರು ಮಾಡಿ ಈಗ 14ನೇ ತಾರೀಕು ಇವತ್ತು ಸಮಾರೋಪ ಕಾರ್ಯಕ್ರಮ ನಡೆದಿದೆ. ಸುಮಾರು 49 ಜನ ಶಿಬಿರಾರ್ಥಿಗಳನ್ನು ನಾವು ಇವತ್ತು ಇದಕ್ಕೆ ಸೇರಿಸಿಕೊಂಡು ಹೊಸ ಜೀವನಕ್ಕೆ ಕಾಲಿಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಪೂಜ್ಯರ ಕಲ್ಪನೆ ಏನು ಅಂತ ಹೇಳಿದರೆ, ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕಲ್ಪನೆ ಏನಿದೆಯೋ ಅದನ್ನು ಗ್ರಾಮೀಣ ಮಟ್ಟದಲ್ಲಿರುವಂಥ ದುಶ್ಚಟ ದುರಭ್ಯಾಸಗಳನ್ನು ದೂರ ಮಾಡಿಸಿಕೊಳ್ಬೇಕನ್ನುವಂಥ ಒಂದು ಸ್ಪಷ್ಟವಾದಂಥ ಸಂದೇಶ ಇಟ್ಕೊಂಡು ಇವತ್ತು ಗ್ರಾಮೀಣ ಮಟ್ಟದಲ್ಲಿರುವಂತಹ ಜನರನ್ನು ಇಂತಹ ಮದ್ಯವರ್ಜನ ಶಿಬಿರಗಳನ್ನು ಮಾಡೋದರ ಮುಖಾಂತರ ಅವರ ಮನ ಪರಿವರ್ತನೆ ಮಾಡಿಕೊಂಡು ಅವರ ಹೊಸ ಜೀವನಕ್ಕೆ ಕಾರ್ಯಕ್ರಮವನ್ನು ಮಾಡೋದರನ್ನು ರೂಪಿಸಿಕೊಳ್ಳುವಂಥ ಕೆಲಸವನ್ನು ಇವತ್ತಾಗಿದೆ. ಈಗಾಗಲೇ 49 ಜನ ಇವತ್ತಿನಿಂದ ಅವರು ಹೊಸ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮಾತ್ರ ಅಲ್ಲ, ಅವರ ಕುಟುಂಬದಲ್ಲಿರುವಂಥ ಭಾಳಷ್ಟು, ಒಂದು ಕುಟುಂಬದಲ್ಲಿ 5 ಜನ ಇದ್ದರೆ ಸುಮಾರು 150ರಿಂದ 200 ಜನರಿಗೆ ಈ ಒಂದು ಪ್ರಯೋಜನ ಆಗುತ್ತೆ. ಎಷ್ಟೋ ಜನ ಮನೆಯಲ್ಲಿ ದುಶ್ಚಟ ದುರಭ್ಯಾಸದಿಂದ ಅವರ ಮನೆ ಸರ್ವನಾಶ ಆಗುವಂಥದ್ದು ಅಥವಾ ಅವರ ಮನೆಯಲ್ಲಿ ಸಮಸ್ಯೆಗಳಾಗುವಂಥದ್ದು ಇದೆಲ್ಲ ಕಂಡಿದ್ದೇವೆ. ಇಂಥದ್ದನ್ನು ಹೋಗಲಾಡಿಸಿಕೊಳ್ಳುವಂಥ ಉದ್ದೇಶಕ್ಕೆ ಈ ಒಂದು ಗ್ರಾಮದಲ್ಲಿ ನಾವೊಂದು ಮದ್ಯವರ್ಜನ ಶಿಬಿರ ಮಾಡಬೇಕೆನ್ನುವಂಥ ಉದ್ದೇಶ ಒಂದು ತಿಂಗಳ ಮುಂಚಿತವಾಗಿ ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ನಮ್ಮ ರಾಜೇಶ್ ಸರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ, ಆ ಸಮಿತಿಯ ಮುಖಾಂತರ ಇವತ್ತು ಬಹಳಷ್ಟು ಕಾರ್ಯಚಟುವಟಿಕೆಯನ್ನು ಮಾಡಿದರೆ ಸುಮಾರು 1.5 ತಿಂಗಳ ನಿರಂತರ ಒಂದು ಪ್ರಯತ್ನದಿಂದ ಸುಮಾರು ಒಂದು 2.5-3 ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗುತ್ತೆ. ಆ ಎಲ್ಲ ಖರ್ಚನ್ನು ರಾಜೇಶ್ ಅವರ ನೇತೃತ್ವದಲ್ಲಿ ಹೊಂದಾಣಿಕೆ ಮಾಡಿ ಗ್ರಾಮೀಣ ಮಟ್ಟದಲ್ಲಿರುವಂಥ ಜನರು ವಸ್ತು ರೂಪದಲ್ಲಿ ಕೆಲವು ಧನ ಸಹಾಯಗಳನ್ನು ಮಾಡಿ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದ ನಾವು ಸಾಯಂಕಾಲ 10 ಗಂಟೆ ತನಕ ಅವರಿಗೆ ವಿವಿಧ ಕಾರ್ಯಕ್ರಮ ಕೊಡ್ತೇವೆ. ಬೆಳಿಗ್ಗೆ ಯೋಗಾಸನ ಇದೆ, ಅದರ ನಂತರ ಅವರ ಸ್ವಚ್ಛತಾ ಕಾರ್ಯಕ್ರಮಗಳಿದೆ, ಅದರ ನಂತರ ದಿನನಿತ್ಯದ ಪಾಠಗಳಿದೆ, ಮತ್ತು ನವಜೀವನ ಈ ಹಿಂದೆ ಬಿಟ್ಟವರನ್ನು ಮಾಹಿತಿ ಕೊಡುವಂಥ ಕಾರ್ಯಕ್ರಮ ಇದೆ, ಗಣ್ಯರ ಮಾಹಿತಿ ಕಾರ್ಯಕ್ರಮ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಭಜನಾ ಕಾರ್ಯಕ್ರಮ ಇದೆ, ಅವರ ಆಟೋಟ ಸ್ಪರ್ಧೆಗಳಿದೆ. ನಂತರ ರಾತ್ರಿ ಊಟ ಮಾಡಿ ಅವರು ಮಲಗುವಂಥ ಕೆಲಸಗಳಿದೆ. ಇದು ನಿರಂತರ ನಡೀತಾ ಇದೆ. ಕ್ಷೇತ್ರದಿಂದಲೇ ಸುಮಾರು ಶಿಬಿರಾಧಿಕಾರಿ ಅಂತೇಳಿ ಒಬ್ಬರು ಅವರೇ ಇಲ್ಲಿ ಇರ್ತಾರೆ, ಮತ್ತು ಆರೋಗ್ಯ ಸಹಾಯಕರಂತೇಳಿ ಇಬ್ಬರು ಅವರು ನಿರಂತರ ಅವರ ಅನುಪಾಲನೆಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಇದು ಖಂಡಿತ ಯಶಸ್ಸು ಆಗಿದೆ. ರಾಜೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಯಶಸ್ವಿಯಾಗಿದೆ. ಅವರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಪರವಾಗಿ ಎಲ್ಲ ತಂಡದವರಿಗೆ, ಅವರೆಲ್ಲರ ತಂಡದವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಅಮ್ಮನವರ ಪಾದಕ್ಕೆ ವಂದಿಸುತ್ತಾ ಇವತ್ತು 1944ನೇ ಶಿಬಿರ ಕತ್ತಿಗುಪ್ಪೆಯಲ್ಲಿ ನಡೆದಿದೆ. ಇದು ಬಹಳ ಯಶಸ್ವಿಯಾಗಿ ನಡೆದಿದೆ. ಸ್ಥಳೀಯರ ಒಂದು ಸಹಕಾರದೊಂದಿಗೆ ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಆಗಿದೆ.
ಇವತ್ತು ಒಂದು ಕುಟುಂಬವನ್ನು ಕಟ್ಟುವಂತಹ ಕೆಲಸವನ್ನು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಸುಮಾರು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ 52 ಕಾರ್ಯಕ್ರಮ ಇದೆ. ಅದರಲ್ಲಿ ವಿಶೇಷವಾದಂಥದ್ದು ನಮ್ಮ ಈ ಒಂದು ಕಾರ್ಯಕ್ರಮ. ಪ್ರತಿಯೊಂದು ಕುಟುಂಬದಲ್ಲೂ ನೋಡ್ತಾ ಇರ್ತೀವಿ, ಏನಾದರೂ ಒಂದು ಕುಂದುಕೊರತೆ ಇದ್ದೇ ಇರುತ್ತೆ. ಅದರಲ್ಲೂ ಎಲ್ಲಿ ಕುಡಿತಕ್ಕೆ ಒಳಗಾಗಿದೆ ಆ ಕುಟುಂಬವನ್ನು ಸರಿಪಡಿಸುವಂತಹ ಕೆಲಸವನ್ನು ಮಾಡುವ ಉದ್ದೇಶದಿಂದ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ತುಂಬ ಆಲೋಚನೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ಯಶಸ್ಸನ್ನು ಕಾಣ್ತಾ ಇದೆ. ಇನ್ನು ಮುಂದಕ್ಕೂ ಸಹ ಈ ಕಾರ್ಯಕ್ರಮ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇದು ಯಶಸ್ವಾಗಿ ನಡೆದೇ ನಡೆಯುತ್ತೆ ಅಂತ ನಮಗೆ ತುಂಬ ಭರವಸೆ ಇದೆ. ಜನಗಳ ಸಹಾಯನೂ ಸಹ ಹಾಗೇ ಇದೆ.